ಕೃಷಿಯಲ್ಲಿ ಉತ್ತಮ ಸಾಧನೆ ಮಾಡಿದ ರೈತರಿಗೆ ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ಜಿಲ್ಲಾ ಮಟ್ಟದ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಹೆಚ್ಡಿಕೋಟೆ ಪಟ್ಟಣದ ಬಿಜಿಎಸ್ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಶಾಸಕ ಅನಿಲ್ ಚಿಕ್ಕಮಾದು ಉದ್ಘಾಟಿಸಿದರು. ಈ ದೇಶದ ಪ್ರತಿಯೊಬ್ಬರಿಗೂ ಅನ್ನ ನೀಡುವ ಕಾಯಕ ಮಾಡುವ ರೈತರು ಬೆಂಬಲ ಬೆಲೆ ಸಿಗದೆ ಪರದಾಡ್ತಿದ್ದಾರೆ. ಇದರಿಂದ ಮುಂದೊಂದು ದಿನ ಅನ್ನಕ್ಕೆ ತೊಂದರೆಯಾಗಬಹುದು. ಆದ್ದರಿಂದ ರೈತರು ಯಾವುದೇ ಕಾರಣಕ್ಕೂ ವ್ಯವಸಾಯವನ್ನ ಬಿಡಬಾರದು ಅಂತ ಕರೆ ಕೊಟ್ಟರು. ಇದೇ ವೇಳೆ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮೈಸೂರು ಜಿಲ್ಲೆಯ ಬೇರೆ ಬೇರೆ ತಾಲೂಕಿನ ರೈತರನ್ನ ಗುರುತಿಸಿ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಗೊತ್ತಿದೆ, ಈ ಒಂದು ರೈತರ ಸಾಧನೆ ಮಾಡಿರ್ತಕ್ಕಂಥವ್ರು ಗುರುತಿಸೋದು ಇದು ಸ್ವಲ್ಪ ಕಷ್ಟ. ಅಂದ್ರೆ ತಮ್ಮಂತವ್ರಿಗೆ ಇವತ್ತು ವಿಜಯ ಕರ್ನಾಟಕ ವತಿಯಿಂದ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇವತ್ತು ನನಗೆ ಗೊತ್ತಿರೋ ತಿಳಿದಿರೋ ಮಟ್ಟಿಗೆ ಯಾವ ರೈತರು ಕೂಡ ಆ ನಿಜವಾಗ್ಲೂ ಅವರ ಏನು ಕೃಷಿಗೆ ಏನ್ ಬೆಳೆ ಬೆಳೆದಿರ್ತಾರೆ ಆ ಬೆಲೆಗೆ ತಕ್ಕಂತೆ ಬೆಲೆ ಸಿಗಲ್ಲ. ಅದರಿಂದ ಬಹಳ ಕಷ್ಟಪಟ್ಟು ಇವತ್ತು ತಾವು ಕೃಷಿಯನ್ನ ಆಧಾರಿತವಾಗಿ ನಂಬಿಕೊಂಡು ತಾವು ಬದುಕ್ತಿದ್ದೀರಿ. ಇವತ್ತು ನಾವೆಲ್ಲರೂ ಕೂಡ ಆ ಏನಾದ್ರು ಈ ದೇಶದಲ್ಲಿ ರಾಜ್ಯದಲ್ಲಿ ಅನ್ನ ತಿಂತಿದ್ರೆ ತಮ್ಮಿಂದ ತಾವು ಬೆಳೀತಕ್ಕಂಥ ಆ ಅಂದಲೇ ನಾವೆಲ್ಲರೂ ಕೂಡ ಇವತ್ತು ಅನ್ನ ಬಗ್ಗೆ ಯೋಜನೆಗಳು ಇರ್ಬೋದು, ಬೇರೆ ಬೇರೆ ಕಾರ್ಯರೂಪಗಳಿರ್ಬೋದು. ಅದರಿಂದ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಪ್ರತಿಯೊಬ್ಬರು ಕೂಡ ನಾವು ಕೃಷಿಗೆ ಬಂದ್ಬಿಟ್ಟಿದ್ದೀವಿ. ಇವತ್ತು ಎಷ್ಟೋ ಜನ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರ್ಬೋದು, ಬೇರೆ ಬೇರೆ ಎಂ ಬಿ ಎ ಮಾಡಿರ್ತಕ್ಕಂಥವ್ರು ಇರ್ಬೋದು, ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಎಷ್ಟೋ ಜನ ಅಮೆರಿಕದಲ್ಲಿ ರಿಸೈನ್ ಮಾಡ್ಬಂದು ಭೂಮಿಗಳನ್ನ ಪಡೆದುಕೊಂಡು ನಮ್ಮ ಕೋಟೆಯಲ್ಲಿ ಬಹಳಷ್ಟು ಜನ ನಮ್ಮ ಡಾಕ್ಟರ್ಗಳು ಇರ್ಬೋದು, ಇಂಜಿನಿಯರ್ಗಳು ಇರ್ಬೋದು, ಆರ್ಗ್ಯಾನಿಕ್ ಫುಡ್ ಅಂತ ಅವರೇ ಅವರೇ ಎಲ್ಲರೂ ಕೂಡ ತಯಾರು ಮಾಡ್ತಾ ಇದಕ್ಕೆ ಬಂದ್ಬಿಟ್ಟಿದ್ದಾರೆ. ಎಷ್ಟೋ ಜನ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಡಾಕ್ಟರ್ಗಳು ಇವತ್ತು ರೈತರಾಗಿ ಅವರು ಕೂಡ ಕೃಷಿ ಆಧಾರಿತವಾದಂತ ಬದುಕನ್ನ ಬದುಕ್ತಾ ಇದ್ದಾರೆ.